ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ಜಯಂತಿಯ ಅಂಗವಾಗಿ ಜಿಲ್ಲೆಯ ಪದವಿ ಕಾಲೇಜುಗಳ ವಿದ್ಯಾರ್ಥಿಗಳಿಗಾಗಿ ಜಿಲ್ಲಾ ಮಟ್ಟದ ಚರ್ಚಾಸ್ಪರ್ಧೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರನ್ನ ಸ್ವಾಗತಿಸುತ್ತಾ, ಮೊದಲನೆಯದಾಗಿ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಶುಭ ಕೋರಲು ಆಗಮಿಸಿರುವಂತ ನಮ್ಮ ತಾಲೂಕಿನ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ ಆದಂತಹ ಶ್ರೀಯುತ ಕಮಲಾಕ್ಷ ಡಿ ರವರನ್ನ ವೇದಿಕೆಯ ಮೇಲೆ ಗೌರವಪೂರ್ವಕವಾಗಿ ವೇದಿಕೆಗೆ ಗೌರವಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಸರ್ವರನ್ನು ಸ್ವಾಗತಿಸಲಿದ್ದಾರೆ ಶ್ರೀಯುತ ಸುರೇಶ್.
ಎಲ್ಲರಿಗೂ ನಮಸ್ಕಾರ.
ಆದರೆ ಅವರು ಕಷ್ಟಪಟ್ಟು ವಿದ್ಯಾಭ್ಯಾಸ ಪಡ್ಕೊಂಡು, ವಿದ್ಯಾರ್ಥಿ ವೇತನ ಪಡ್ಕೊಂಡು, ಫಾರಿನಿಗೆ ಹೋಗಿ ಅಲ್ಲಿ ವಿದ್ಯಾಭ್ಯಾಸ ಪಡ್ಕೊಂಡು ಅರವತ್ತೈದು ಪದವಿಗಳನ್ನು ಪಡ್ಕೊಂಡು, ಒಬ್ಬ ವ್ಯಕ್ತಿ ಆ ಕಾಲದಲ್ಲಿ, ಈಗ ಕಂಪ್ಯೂಟರ್ ಉಂಟು, ಏನೆಲ್ಲ ಉಂಟು, ಅರವತ್ತೈದು ಪದವಿ ಪಡ್ಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಎಲ್ಲ ರೀತಿಯ ಹುದ್ದೆಯನ್ನು ಅಲಂಕರಿಸಿದ್ದರು ಅವರು. ಕಡೆಯದಾಗಿ ನಮಗೆ ಅವರು ಸಂವಿಧಾನವನ್ನು ಕೊಟ್ಟರು. ಗೌರವಾನ್ವಿತ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನಾವು ಈ ಪ್ಲೇಸಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ತಹಶೀಲ್ದಾರ್ ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ, ನಾವೆಲ್ಲ ಎಲ್ಲ ಇರಬೇಕಿತ್ತು.
ಸಂವಿಧಾನದ ಆಶಯದ ಮುಖಾಂತರ ನಾವಿಲ್ಲಿ ಬಂದಿದ್ದೇವೆ. ಯಾಕಂದ್ರೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಈ ಮೂರು ಅಂಗಗಳು ಕೂಡ ಬೇರೆ ಬೇರೆ ರೀತಿಯ ಒಂದು ಆಡಳಿತಾತ್ಮಕ ವ್ಯವಸ್ಥೆ ಉಂಟು, ಅದಕ್ಕೆ ಆದ ಸಿಬ್ಬಂದಿಗಳು ಬೇಕಾಗ್ತದೆ. ಆ ಕಾರಣ ಸಂವಿಧಾನ ನಮಗೆ ಈ ರೀತಿಯ ಒಂದು ಈ ಹುದ್ದೆಗೆ ಬರಲಿಕ್ಕೆ ಕಾರಣ ಕೊಟ್ಟಿತ್ತು. ಆ ಸಂವಿಧಾನವನ್ನು ತಯಾರು ಮಾಡಿದ್ದೇನೆಂದ್ರೆ, ಅಂಬೇಡ್ಕರ್ ಅವರು ಬೇರೆ ಬೇರೆ ದೇಶಗಳಿಗೆ ಹೋಗಿ ಸಂವಿಧಾನವನ್ನು ಓದಿಕೊಂಡು ತಿಳ್ಕೊಂಡು ಅವರ ಕೊನೆಯ ಹಂತದವರೆಗೂ ಅವರು ದೇಶಕ್ಕಾಗಿ ಸೇವೆ ಸಲ್ಲಿಸುವ ಹೊರತಾಗಿ ಏನನ್ನು ಮಾಡಿಕೊಂಡಿಲ್ಲ. ಅಂತಿಮವಾಗಿ ಅವರು ಎಲ್ಲಿ ತನಕ ಅಂದ್ರೆ, ಈ ಹಿಂದೂ ಧರ್ಮದಲ್ಲಿದ್ರೆ ತಾರತಮ್ಯ ಯಾವತ್ತೂ ಹೋಗುವುದಿಲ್ಲ ಅಂತ ಹೇಳಿ ಅವರು ಅಂತಿಮವಾಗಿ ಬೌದ್ಧ ಧರ್ಮಕ್ಕೆ ಬಂದರು. ಬೇರೆ ಬೇರೆ ಧರ್ಮದಲ್ಲಿ ಕರೆ ಬಂದರೂ ಕೂಡ ಅವರಿಗೆ ಸಮಾನತೆ ಧರ್ಮ ಅಂತ ಬೌದ್ಧ ಧರ್ಮ ಬಂದು ಅಲ್ಲಿಗೆ ಬಂದರು. ಆದ್ರೆ ಈಗ ನಾವೇನಾಗಿದೆ ಅಂದ್ರೆ, ಅಂಬೇಡ್ಕರ್ ಬಗ್ಗೆ ನಾವೇನು ಮಾತಾಡೋದು, ಕಷ್ಟಪಟ್ಟು ಸಾಧನೆ ಮಾಡಿ ಇಲ್ಲಿ ಸಾಧಿಸಿ ನಮಗೆ ಬಿಟ್ಟು ಹೋಗಿದ್ದಾರೋ ಅದನ್ನು ಪಾಲನೆ ಮಾಡಿದ್ರೆ ನಾವು ಅವರಿಗೆ ನಿಜವಾಗಿ ಗೌರವ ಕೊಟ್ಟಂತೆ ಹೊರತಾಗಿ ಒಂದು ಆಚರಣೆಗೆ ಸೀಮಿತಗೊಳ್ಳದೆ ಅವರು ಹಾಕಿಕೊಟ್ಟಂತಹ ಹಾದಿಯನ್ನು ನಾವು ಕ್ರಮಿಸಿದ್ರೆ ನಿಜವಾಗಿ ಅವರಿಗೆ ನಾವು ಗೌರವ ಕೊಟ್ಟಂತ ಹೇಳಿಕೊಂಡು ಈ ದಿನ ಈ ಸ್ಪರ್ಧೆಗೆ ಬಂದಂತ ಎಲ್ಲ ಪದ ವಿದ್ಯಾರ್ಥಿಗಳಿಗೂ ನಿಮಗೆ ಬಹುಮಾನ ಮುಖ್ಯ ಅಲ್ಲ, ಭಾಗವಹಿಸಿದ್ದೀರಿ, ನಿಮಗೇನು ಗೊತ್ತಾದಂತ ನೀವು ಗೊತ್ತಾದ ಚರ್ಚೆಯಲ್ಲಿ ಚರ್ಚೆಯಲ್ಲಿ ನೀವು ಭಾಗವಹಿಸಬಹುದು. ಆ ಮುಖಾಂತರ ನಿಮಗೆ ಅಂಬೇಡ್ಕರ್ ಅವರ ಬಗ್ಗೆ ಏನು ತಿಳ್ಕೊಂಡಿದೆ ಅದನ್ನು ಇಲ್ಲಿ ಆ, ಹೇಳ್ಬೋದು. ಅಂದ್ರೆ ನನಗೆ ಬಹುಮಾನ ಸಿಕ್ಕಿಲ್ಲ ಅಂತ ಅದು ಮುಖ್ಯ ಅಲ್ಲ, ಅಂತ ಒಂದು ಮಹನೀಯರ ವಿರುದ್ಧ ನೀವು ಬಂದು ಇಲ್ಲಿ ಚರ್ಚೆಯಲ್ಲಿ ಭಾಗವಹಿಸಿದ್ರೆ ಅದೇ ನಿಮಗೆ ಬಹುಮಾನ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ, ದೇವರು ಒಳ್ಳೇದು ಮಾಡಲಿ.
ಕಾಂಪಿಟಿಷನ್ನ ಇಟ್ಕೊಂಡಿದ್ದೀವಿ. ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಎಲ್ಲ ಪಾರ್ಟಿಸಿಪೆಂಟ್ಸ್ ಬಂದರು. ಆಮೇಲೆ ತಾಲೂಕು ಎಲ್ಲ ತಾಲೂಕಿಂದ ತುಂಬ ಚೆನ್ನಾಗಿ ಕಾಂಪಿಟೇಷನ್ ಆಯಿತು. ಈ ಸಾರಿನೂ ಅದೇ ಹುಮ್ಮಸ್ಸದಿಂದ ಕಾಂಪಿಟೇಷನ್ ಆಗಲಿ. ಮತ್ತು ಇದು ಒಂದು ಪ್ಲ್ಯಾಟ್ಫಾರ್ಮ್ನ ಸರಿಯಾಗಿ ಉಪಯೋಗಿಸ್ಕೊಂಡು ನೀವು ಏನಂದರೆ ಅಕಾಡೆಮಿಕ್ಸು ಮತ್ತು ಸ್ಪೋರ್ಟ್ಸು ಇದ್ದೇ ಇರುತ್ತೆ. ಈ ಥರ ಚರ್ಚಾ ಸ್ಪರ್ಧೆಯಲ್ಲಿ ನಿಮ್ಮ ಪರ್ಸ್ನಾಲಿಟಿ ಡೆವಲಪ್ಮೆಂಟು, ಪಬ್ಲಿಕ್ ಸ್ಪೀಕಿಂಗಲ್ಲಿ ನಿಮ್ಗೊಂದು ಕಾನ್ಫಿಡೆನ್ಸ್ ಇರುತ್ತೆ. ಆ ಕಾನ್ಫಿಡೆನ್ಸು ತುಂಬ ಮುಖ್ಯ. ಈಗಾಗಲೇ ನ್ಯಾಯಾಧೀಶರು ಹೇಳ್ದಂಗೆ ನಿಮ್ಮ ಪಾರ್ಟಿಸಿಪೆಂಟ್ಸು ಬಹುಮಾನಕ್ಕಿಂತ ಒಂದು ಮಟ್ಟ ಜಾಸ್ತಿನೇ. ಪಾರ್ಟಿಸಿಪೆಂಟು ನೀವು ಖುಷಿಯಿಂದ ಎಲ್ಲ ಏನು ಒಂದು ಸ್ಪೋರ್ಟಿವ್ ಆಗಿ ಸ್ಪಿರಿಟ್ ಆಗಿ ತಗೊಂಡು ಆ, ಒಳ್ಳೆ ಇದರಲ್ಲಿ ಅಂದರೆ ಕಾಂಪಿಟಿಷನ್ನ ಸ್ವಲ್ಪ ಖುಷಿಯಿಂದ ಎಂಜಾಯ್ ಮಾಡ್ಕೋತಾ ಆ, ಎಲ್ಲರಿಗೂ ಆಲ್ the best ಹೇಳ್ತಾ ಚೆನ್ನಾಗಿ ಮಾಡಿ. ಮತ್ತೆ ನಮ್ಮ ಕಡೆಯಿಂದ ಸಪೋರ್ಟು ಇರುತ್ತೆ. ಮತ್ತೆ ನಾಳೆ ಬಹುಮಾನಿತರವರಿಗೆ ನಾಳೆ ಬಹುಮಾನ ವಿತರಣೆ ಆಗುತ್ತೆ. ಆ, ನಮ್ಮದು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಕಾರ್ಯಕ್ರಮ ಇದೆ, ಒಂದು ಗಂಟೆ ವೇದಿಕೆ ಕಾರ್ಯಕ್ರಮ ಇದೆ ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನ ಆವರಣದಲ್ಲಿ. ಸೊ ಅದು ಒಂದು ಗಮನದಲ್ಲಿ ಇಟ್ಕೊಳ್ಳೋದಕ್ಕೆ ಜಸ್ಟ್ ನಿಮ್ದು ಏನಿದೆ ಫ್ರೀ ಮೈಂಡಲ್ಲಿ, ಇಲ್ಲಿ ಏನು ಹೆದರೋದೇನು ಬೇಕಾಗಿಲ್ಲ. ಕೆಲವೊಂದು ಪಾರ್ಟಿಸಿಪೆಂಟ್ಸು ಅದು ಫಸ್ಟ್ ಟೈಮ್ ಬಂದಿದ್ರೆ ಜಸ್ಟ್ ಫ್ರೀ ಮೈಂಡಲ್ಲಿ ಓಪನ್ ಆಗಿ ನಿಮ್ಮ ಫ್ರೆಂಡ್ಸ್ ಜೊತೆ ಯಾವ ರೀತಿ ಮಾತಾಡ್ತೀರಾ ಅದೇ ರೀತಿ ನೀವು ಇಲ್ಲಿ ಬಂದು ಮಾತಾಡಿ. ಸೊ ಏನು ಹೆದರೋದೇನಿಲ್ಲ. ಮತ್ತೆ ತುಂಬಾ ಚೆನ್ನಾಗಿ ಮಾತಾಡೋರು ನಾವು ನೋಡಿದೀವಿ. ಈಗಿಂದು ಯಾರು ಈ ತರ ಪಬ್ಲಿಕ್ ಸ್ಪೀಕಿಂಗ್ ಮಾಡಿ ಈಗಿನ ಜನರೇಷನ್ ಅಲ್ಲಿ ಅವ್ರ ಮುಂದೆ ಲೀಡರ್ಸ್ ಆಗೋ ಸಾಧ್ಯತೆಯೂ ಬಹಳ ಜಾಸ್ತಿ ಇರುತ್ತೆ. ಸೊ ಇದು ಒಂದು ಅವಕಾಶ, ಪ್ಲಾಟ್ಫಾರ್ಮ್ ಏನ್ ಕೊಟ್ಟಿದೀವಿ ಅದನ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಮತ್ತೊಮ್ಮೆ ಎಲ್ಲರಿಗೂ ಆಲ್ the best ಹೇಳ್ತಾ ಚೆನ್ನಾಗಿ ಮಾಡಿ.
ನಿಜಕ್ಕೂ ಅವರ ನಡವ ನಡತೆಯ ಮೂಲಕ ಅನುಕರಣೀಯರು. ಇವತ್ತು ಏರ್ಪಡಿಸಿರುವಂಥ ಕಾರ್ಯಕ್ರಮದ ಮೂಲ ಉದ್ದೇಶ ಮುಂದಿನ ನಾಯಕರುಗಳನ್ನು ಸೃಷ್ಟಿ ಮಾಡುವಲ್ಲಿ, ಮುಂದಿನ ಯುವ ಚಿಂತನೆಯನ್ನು ರೂಪಿಸುವಲ್ಲಿ ಅಂಬೇಡ್ಕರ್ ಅವರನ್ನ ಆಯೋಜನೆ ಮಾಡಲಾಗಿದೆ. ಕಳೆದ ಬಾರಿಯ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗಿಯಾಗಬೇಕಾಗಿತ್ತು, ಕಾರಣಾಂತರದಿಂದ ಬರ್ಲಿಕ್ಕಾಗಲಿಲ್ಲ. ಈ ಬಾರಿ ಇದೊಂದು ಸದಾವಕಾಶ, ಮಕ್ಕಳ ಬಾಯಿಂದ, ಯುವಕರ ಬಾಯಿಂದ ಅಂಬೇಡ್ಕರ್ ಅವರ ಬಗ್ಗೆ ಅವರಿಗೆ ಇರುವ ತಿಳುವಳಿಕೆಯನ್ನು ಕೇಳಿಸ್ಕೊಳ್ಳೋದಕ್ಕೆ ಒಂದು ಸದಾವಕಾಶ ಅಂತ ಹೇಳಿ ನಾವು ನಿಮ್ಮ ಮುಂದೆ ಇದ್ದೀವಿ. ಇದೊಂದು ಸ್ಪರ್ಧೆ ಆದರೂ ಕೂಡ ಸ್ಪರ್ಧೆ ಆರೋಗ್ಯಕರವಾಗಿರಲಿ. ತಹಸೀಲ್ದಾರ್ ಅವರು ಹೇಳಿದಂತೆ ಯಾವುದೇ ಸ್ಪರ್ಧೆಯಲ್ಲಿ ಸೋಲು ಗೆಲುವುಗಳಿರ್ತವೆ. ಬದುಕಿನಲ್ಲಿ ಸೋಲು ಗೆಲುವುಗಳನ್ನ ಸಮನಾಗಿ ಸ್ವೀಕರಿಸಿ ಮುಂದಿನ ಗುರಿಯನ್ನು ತಲುಪುವ ದಿಟ್ಟ ಧ್ಯೇಯದಿಂದ ನಡೆಯುವುದು ಬಹಳ ಅದ್ಭುತವಾದ ಕೆಲಸ. ಅಂತ ಕೆಲಸವನ್ನು ಅಂಬೇಡ್ಕರ್ ಅವರು ಮಾಡಿದ್ರು. ಅದನ್ನ ನ್ಯಾಯಾಧೀಶರು ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ನಾನಾದರೂ ಈ ಕಾಂಪಿಟೇಷನ್ನ ತೀರ್ಪುಗಾರರಾಗಿರೋದ್ರಿಂದ ಹೆಚ್ಚು ಮಾತುಗಳನ್ನ ಯಾವುದೇ ನಮಗೆ ಹಿತ ಅನಿಸೋ ಮಾತು.
ನಾನಿವತ್ತು ವಿಷಯದ ವಿರೋಧವಾಗಿ ಮಾತಾಡ್ತಾ ಇದ್ದೀನಿ. ಆರ್ಥಿಕ ಸಬಲೀಕರಣದಿಂದ ಸಾಮಾಜಿಕ ಸಮಾನತೆ ಸಾಧ್ಯವೇ ಅನ್ನೋದಕ್ಕೆ ನಾನು ವಿರೋಧವಾಗಿ ಮಾತಾಡ್ತಿದ್ದೀನಿ. ಲೈಕ್ ಹಣ ಇತ್ತು ಅನ್ನೋ ಒಂದು ಕಾರಣಕ್ಕೆ ನಾವು ಸಮಾನರಾಗ್ತೀವಿ ಅನ್ನೋದಕ್ಕೆ ಹೇಳೋದಕ್ಕಾಗಲ್ಲ. ಲೈಕ್ ಹಣದಿಂದ ಲೈಕ್ ಹಣ ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು. ಲೈಕ್ ಹೀಗೆ ನಾವು ಹಣ ಕೊಟ್ಟು ಮರ್ಯಾದೆನ ಕೊಂಡ್ಕೋತೀವಿ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಲೈಕ್ ಸಮಾಜ ಹಣದಿಂದ ಬದಲಾಗ್ತಿರೋಂಥ ಜಗತ್ತನ್ನ ನಾವು ನೋಡ್ತಿದೀವಿ, ಹಣ ಇಲ್ಲದೆ ಇರೋಂಥ ಜಗತ್ತನ್ನ ನಾವು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಸಮಾಜ.
ಈ ಒಂದು ಚರ್ಚಾ ಸ್ಪರ್ಧೆ ಕಾರ್ಯಕ್ರಮವು ಕೂಡ ನಮ್ಮ ಯುವ ಪೀಳಿಗೆಯಲ್ಲಿ ಹೊಸ ಆಲೋಚನೆಗಳನ್ನು, ಸಾಮಾಜಿಕ ಬದುಕಿನಲ್ಲಿ ನಾವು ಹೇಗೆ ನಡ್ಕೊಳ್ಬೇಕು ಅನ್ನೋದಕ್ಕೆ ತಿಳ್ಕೊಳ್ಳೋದಕ್ಕೆ ಒಂದು ಮಾರ್ಗದರ್ಶಿಯಾಗಿದೆ ಅಂತ ನಾನು ಭಾವಿಸ್ತಾ ಈ ಕಾರ್ಯ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆ ಅಂಗವಾಗಿ ಪದವಿ ವಿದ್ಯಾರ್ಥಿಗಳಿಗಾಗಿ ಜಿಲ್ಲಾ ಮಟ್ಟದ ಚರ್ಚಾ ಸ್ಪರ್ಧೆಯನ್ನು ಏರ್ಪಡಿಸಿದೆ. ಈ ಒಂದು ಸಮಾರೋಪ ಸಮಾರಂಭದ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಮಾನ್ಯ ಜನಪ್ರಿಯ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಅವರಿಗೆ ನಮ್ಮ ಸಮಿತಿಯ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸಮಿತಿಯ ಅಧ್ಯಕ್ಷರು ಈ ಒಂದು ಚರ್ಚಾ ಸ್ಪರ್ಧೆಯ ತೀರ್ಪುಗಾರರಾದಂತಹ.
ಆಗುತ್ತೆ, ಸಾಧ್ಯ ಆಗಲ್ಲ, ಅದರಿಂದ ನಮ್ಗೆ ಆಗೋ ಅನುಕೂಲಗಳೇನು, ಅನಾನುಕೂಲಗಳೇನು ಅನ್ನೋದ್ರ ಬಗ್ಗೆ ತಿಳ್ಕೊಂಡು, ಮೊದಲನೇದಾಗಿ ಸಾಮಾಜಿಕ ಸಮಾನತೆ ಅಂತಂತಂದ್ರೆ ನಾವೆಲ್ಲರೂ ಒಂದೇ ಭಾವನೆಯಿಂದ ಕಾಣಬೇಕು. ಇವಾಗ ಮೇಲು ಕೀಳು ಅನ್ನೋ ಭಾವನೆ ಕಾ ಭಾವನೆಯನ್ನ ಕಾಣಬಾರ್ದು. ಎಲ್ಲರೂ ಒಂದೇ ಭಾವನೆ, ಎಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಅನ್ನೋದನ್ನ ನಾವು ಕಲ್ತ್ಕೋಬೇಕು ಅನ್ನೋದನ್ನ ತಿಳ್ಕೊಂಡೆ. ಮತ್ತೆ ಯಾವ್ದು ಆರ್ಥಿಕ ಸಬಲೀಕರಣ, ಹಣಕಾಸು ಎಂಬುದು ಮನುಷ್ಯನ ಜೀವನದ ಅತಿ ಮುಖ್ಯವಾದ ಅತಿ ಮುಖ್ಯವಾದದ್ದು ಗೊತ್ತು. ಆದ್ರೆ ಶಿಕ್ಷಣ ಎಂಬುದು ಅದಕ್ಕಿಂತ ಮುಖ್ಯವಾದದ್ದು ಅದಕ್ಕಿಂತ ಮುಖ್ಯವಾದದ್ದು. ಶಿಕ್ಷಣದಿಂದ ಯಾವುದೇ ಒಂದು ಮ- ಪ್ರಯತ್ನ ಮಾಡ್ಬೋದು. ಇವಾಗ ಅಂಬೇಡ್ಕರ್ ಅವರು ಹೇಳ್ತಾರೆ, ಹುಟ್ಟಿನಿಂದ ಯಾವ ಮನುಷ್ಯನು ಶ್ರೇಷ್ಠ, ಮೇಲು ಕೀಳು ಎಂಬುದು ಧರ್ಮ ಅಲ್ಲ, ಅದೊಂದು ನಿಜ ರೂಪದ ಕೂಪ ಅಂತ ಹೇಳ್ತಾರೆ. ಅಂತಂದ್ರೆ ಹುಟ್ಟಿನಿಂದಾನೇ ಫಸ್ಟ್ ಯಾವಾಗ ಹುಟ್ಟತಾನೋ ಆ ಮನುಷ್ಯ ಯಾವ ಯಾವುದೇ ಕಾರಣಕ್ಕೂ ಶ್ರೇಷ್ಠ ಅಂತ ಹೇಳಕ್ಕಾಗಲ್ಲ. ಎಲ್ಲರೂ ಸಮಾನರು, ಎಲ್ಲರೂ ಎಲ್ಲರೂ ಎಲ್ಲರಲ್ಲೂ ಸಮಾನತೆಯನ್ನ ಕಾಣಬೇಕು ಅನ್ನೋದನ್ನ ನಾನು ತಿಳ್ಕೊಂಡೆ. Thank you.
ಕಣ್ಣಾರೆ ನೋಡ್ತಿರ್ತೀವಿ, ಒಂದಷ್ಟು ವಿಷಯಗಳನ್ನ ಕೇಳಿರ್ತೀವಿ, ಒಂದಷ್ಟು ವಿಷಯಗಳನ್ನ ಕಣ್ಣಾರೆನೆ ನೋಡ್ತಿರ್ತೀವಿ. ಅದನ್ನ ಇಲ್ಲಿ ಬಂದು ಧೈರ್ಯವಾಗಿ ವ್ಯಕ್ತಪಡಿಸೋದಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ರಿಗೂ ಧನ್ಯವಾದಗಳು.
ವಾಟ್ಸಪ್ಪಲ್ಲಿ ಹಾಕುವಂಥ ಫಾರ್ವರ್ಡ್ಸ್ನ ನಾವು ಸಾಕಷ್ಟು ಮಾಹಿತಿಯನ್ನು ಪಡಿತೇವೆ. ನಾವು ತಿಳಿಬೇಕಾಗ್ತದೆ, ಇದು ಸರಿನಾ ತಪ್ಪಾ ಅಂತ ತಿಳಿಬೇಕಾಗ್ತದೆ. ಹೇಗೆ ತಿಳಿತೇವೆ?
ವಿವಿಧ ಆರ್ಟಿಕಲ್ಸ್ ಓದೋದ್ರಿಂದ, ವಿವಿಧ ನ್ಯೂಸ್ ಪೇಪರ್ಸ್ ಓದೋದ್ರಿಂದ, ವಿವಿಧ ಜರ್ನಲ್ಸ್ ಓದೋದ್ರಿಂದ, ಪಿಯರ್ ರಿವ್ಯೂಡ್ ಆರ್ಟಿಕಲ್ಸ್ ಓದೋದ್ರಿಂದ, ಬುಕ್ಸ್ ಓದೋದ್ರಿಂದ ತಮಗೆ ಹೆಚ್ಚಿನ ಮಾಹಿತಿ ಕೆಲವೊಂದು ಟಾಪಿಕ್ಸ್ ಮೇಲೆ ನಿಮಗೆ ಲಭ್ಯ ಆಗ್ತದೆ. ಇವತ್ತಿನ ನಿಮ್ಮ ಚರ್ಚಾ ಸ್ಪರ್ಧೆಯ ಒಂದು ಟಾಪಿಕ್ ಆರ್ಥಿಕ ಸಬಲೀಕರಣದಿಂದ ಸಾಮಾಜಿಕ ಸಮಾನತೆ ಸಾಧ್ಯವೇ ಅನ್ನೋ ಒಂದು ಟಾಪಿಕನ್ನು ತಮಗೆ ನೀಡಿದ್ದಾರೆ. ಸಾಕಷ್ಟು ಜನ ಫಾರ್ ಆಗಿ ಮಾತಾಡ್ತಾರೆ, ಅಗೇನ್ಸ್ಟ್ ಆಗಿ ಕೂಡ ಮಾತನಾಡ್ತಾರೆ. ಆದರೆ ಈಗ ಆನಂದ್ ಸರ್ ಅವ್ರು ಹೇಳ್ತಾ ಇದ್ರು, ತಾವೆಲ್ಲರೂ ಕೂಡ ಒಂದು ಪಾಯಿಂಟ್ಗೆ ಸ್ಟಿಕ್ ಆನ್ ಆಗಿ ಆ ವಿಚಾರದ ಬಗ್ಗೆನೇ ತಾವೆಲ್ಲರೂ ಕೂಡ ಮಾತನಾಡಿದ್ರು ಸುಮಾರು ಜನ. ಇದಕ್ಕೆ ಪೂರಕವಾಗಿ ನಾವು ಏನಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅನ್ನೋದು ನೋಡೋದಾದ್ರೆ, ಈ ವಿಚಾರನ ಬ್ರೇಕ್ ಮಾಡೋಕ್ಕೆ ತಾವೆಲ್ಲರೂ ಕೂಡ ಒಂದೇ ವಿಚಾರ, ಒಂದೇ ಲೈನ್ ಆಫ್ ಆರ್ಗ್ಯುಮೆಂಟು, ಒಂದೇ ಲೈನ್ ಆಫ್ ಡಿಫೆನ್ಸ್ ಇಟ್ಕೊಂಡು ಬರಬಾರ್ದು, ಇಲ್ಲಿ ಬಂದು ಚರ್ಚೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಾನು ಕಳೆದ ಬಾರಿ ಕೂಡ ಆಯೋಜಕರಿಗೆ ನಾನು ತಿಳಿಸಿದ್ದೆ, ನಾವು ಟಾಪಿಕನ್ನು ಕೊಟ್ಟಿದ್ದೇವೆ, ಫಾರ್ ಅಂಡ್ ಅಗೇನ್ಸ್ಟ್ ಎರಡೂ ಓದ್ಕೊಂಡ್ಬರ್ಲಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎರಡೂ ಓದ್ಕೊಂಡ್ಬರ್ಲಿ, ಇಲ್ಲಿ ನಾವು ಡಿಸೈಡ್ ಮಾಡೋಣ ಫಾರ್ ಮಾತಾಡ್ಬೇಕಾ ಅಗೇನ್ಸ್ಟ್ ಮಾತಾಡ್ಬೇಕಾ ಅನ್ನೋದನ್ನ ನಾನು ಕಳೆದ ಬಾರಿ ಕೂಡ ಅವ್ರಿಗೆ ತಿಳಿಸ್ಕೊಟ್ಟಿದ್ದೆ. ಆಗ ಮಾತ್ರ ನಿಮ್ಮಲ್ಲಿ ಆ ಒಂದು ಕನ್ಸ್ಟ್ರಕ್ಟಿವ್ ಆಗಿ ಕ್ರಿಟಿಸಿಸಮ್ ಮಾಡೋ ಅಂತ ಒಂದು ಮೈಂಡು ಬೆಳೆಯುತ್ತೆ. ಇದು ನಾನು ನನ್ನ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇರೋದು. ಯಾಕೆಂತಂದ್ರೆ ನಾನು ಕೂಡ ನನಗೇನು ಸ್ಟೇಜ್ ಮೇಲೆ ಮಾತಾಡೋ ಅಭ್ಯಾಸ ಇರಲಿಲ್ಲ, ಡಿಬೇಟ್ ಮಾಡೋ ಕೂಡ ಅಭ್ಯಾಸ ಇರಲಿಲ್ಲ. ಒಂದು ದಿನ ನನ್ನ ಕ್ಲಾಸಲ್ಲಿ ಯಾವತ್ತೂ ಕೂಡ ಮಾತನಾಡಿರಲಿಲ್ಲ. ನಾನು ನನ್ನ ಮಾಸ್ಟರ್ಸು ನಾನು ಯು ಕೆಗೆ ಹೋದಾಗ ಮಾತ್ರ ನಮಗೆ ಕ್ಲಾಸ್ ಮುಗಿದ ನಂತರ ಒನ್ ಅವರ್ ನಮಗೆ ಸೆಮಿನಾರ್ ಇರೋದು. ಅದರಲ್ಲಿ ನಮಗೆ ಒಂದು ಇಪ್ಪತ್ತು ಆರ್ಟಿಕಲ್ಲು, ಒಂದು ಮೂವತ್ತು ಬುಕ್ಕು, ಇದೆಲ್ಲ ನ್ಯೂಸ್ ಪೇಪರ್ ಆರ್ಟಿಕಲ್ಸ್ ಎಲ್ಲ ನಮಗೆ ಅವರೇ ಲಿಸ್ಟ್ ಕೊಡೋರು. ನೀವು ಇಷ್ಟನ್ನ ಓದ್ಕೊಂಬಂದ್ರೆ ಮಾತ್ರ ಕ್ಲಾಸು ಅಂತ. ಅಷ್ಟನ್ನು ಓದ್ಕೊಂಬಂದ್ರೆ ಮಾತ್ರ ನಮಗೆ ಅಲ್ಲಿ ಡಿಬೇಟ್ ನಡೀತಾ ಇತ್ತು, ಅಲ್ಲೇನು ಕ್ಲಾಸ್ ನಡೀತಿರ್ಲಿಲ್ಲ ಎರಡನೇ ಸೆಮಿನಾರಲ್ಲಿ. ಆ ಡಿಬೇಟ್ನಲ್ಲಿ ಭಾಗವಹಿಸ್ಲಿಕ್ಕೆ ಸಾಧ್ಯ ಆಗ್ತಿದ್ದು ನಾವು ಓದ್ಕೊಂಡೋದ್ರೆ ಮಾತ್ರ. ಆ ಟಾಪಿಕ್ ಅವರು ನಮ್ಗೆ ಏನ್ ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು, ಆ ಟಾಪಿಕ್ ಮೇಲೆ ಫಾರರು ಕೇಳ್ಬೋದು, ಅಗೇನ್ಸ್ಟ್ ಅವರು ಕೇಳ್ಬೋದು, ನಾವು ಒಪಿನಿಯನ್ ಕೇಳ್ಬೋದು. ನಾವು ಇಂಥದೇ ಅಂತ ಓದ್ಕೊಂಡು ಹೋಗ್ತಿಲ್ಲ, ಒಂದೇ ಲೈನ್ ಆಫ್ ಆರ್ಗ್ಯುಮೆಂಟ್ ಇರ್ತಾ ಇರಲಿಲ್ಲ. ಆದ್ರಿಂದ ನಮಗೆ ಅದು ಸಾಕಷ್ಟು ಹೆಲ್ಪ್ ಆಯ್ತು.